ಹಾವೇರಿ ರಾಜ್ಯದಲ್ಲಿ ರಸ್ತೆ ಅಪಘಾತ ಪ್ರಕರಣ ಮುಂದುವರೆದಿದೆ. ಇಂದು ಶುಕ್ರವಾರ ನಸುಕಿನ ಜಾವ ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಗುಂಡೇನಹಳ್ಳಿ ಕ್ರಾಸ್ ಬಳಿಯ ಬೆಂಗಳೂರು ಪುಣೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದ್ದು, 13 ಮಂದಿ ಮೃತಪಟ್ಟಿದ್ದಾರೆ. ನಿಂತಿದ್ದ ಟ್ರಕ್ಗೆ ಹಿಂದಿನಿಂದ ಟಿಟಿ ವಾಹನ ಬಂದು ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ಟಿಟಿ ವಾಹನದಲ್ಲಿದ್ದ 7 ಮಂದಿ ಮಹಿಳೆಯರು ಸೇರಿ 13 ಜನ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ಮೃತಪಟ್ಟವರು ಪರಶುರಾಮ್ ವಯಸ್ಸು 45, ಭಾಗ್ಯ ವಯಸ್ಸು 40, ನಾಗೇಶ್ 50 ವರ್ಷ, ವಿಶಾಲಾಕ್ಷಿ 40 ವರ್ಷ, ಅರ್ಪಿತಾ 18 ವರ್ಷ, ಸುಭದ್ರಾಬಾಯಿ 65 ವರ್ಷ, ಪುಣ್ಯ 50 ವರ್ಷ, ಮಂಜುಳಾಬಾಯಿ ಹಾಗೂ ಚಾಲಕ ಆದರ್ಶ್ ವಯಸ್ಸು 23 ಗುರುತಿಸಲಾಗಿದೆ. ವರದಿ ವಿಠಲ್ ಭಜಂತ್ರಿ, UK first news.